ಏನಾರ ಅನ್ಯಾಯ ಆಗಿದ್ರೆ ಕರ್ನಾಟಕಕ್ಕೆ BJP ಸರ್ಕಾರ, ಕರ್ನಾಟಕದಲ್ಲಿರ್ತಕ್ಕಂಥ BJP ಅವರು ಇಪ್ಪತ್ತೈದು ಜನ ಎಂ ಪಿಗಳಿದ್ದಾರೆ. ಒಂದು ದಿನ ಬರಗಾಲ ಇದೆ ಕರ್ನಾಟಕದಲ್ಲಿ, ದುಡ್ಡು ಬಿಡುಗಡೆ ಮಾಡಿ ಅಂತ ಹೇಳಿದಾರ? ಇವರು ವಿರೋಧ ಪಕ್ಷದವರು ಹೇಳಿದಾರ? ಬಸವರಾಜ ಬೊಮ್ಮಾಯಿ ಹೇಳಿದಾರ? ಅಶೋಕ ಹೇಳಿದಾರ? ವಿಜಯೇಂದ್ರ ಹೇಳಿದಾರ? ಯಡಿಯೂರಪ್ಪ ಹೇಳಿದಾರ? ಅದ್ರ ಬಗ್ಗೆ ಉಸಿರೇ ಇಲ್ಲ.
ಇಪ್ಪತ್ತಾರು ಎಂ ಪಿಗಳು ಬೇರೆ.
ಆ ಇಪ್ಪತ್ತ ಆರು ಜನ ಈಗ ಎಂ ಪಿಗಳು. ಕರ್ನಾಟಕ ಕರ್ನಾಟಕದಿಂದಲ್ಲ ಇವ್ರು ಗೆದ್ದಿರೋದು. ನಾವು ಕೇಳ್ತಾ ಇರೋದು ಕರ್ನಾಟಕ ಜನರಿಗಲ್ಲ, ಕರ್ನಾಟಕಕ್ಕಲ್ಲ. ಇವ್ರು ಯಾಕೆ ಕೇಳಲ್ಲ? ಭಯ, ಭಯ.
ಈಗ ನಿರಂತರ ಈ ಅನ್ಯಾಯ
ಸರ್, ಎಂ ಪಿಗಳಿಗೆ ಯಾರನ್ನ ಕಂಡ್ರೆ ಭಯ ಸರ್?
ಆ ನರೇಂದ್ರ ಮೋದಿ ಅವ್ರ ಕಂಡ್ರೆ ಭಯ,
ಎಂ ಪಿಗಳು ಯಾರಿಗೆ ಭಯ ಬೀಳ್ತಿದ್ದಾರೆ ಎಂ ಪಿಗಳಿಗೆ ಸರ್?
ಹಾ ಅಮಿತ್ ಶಾ ಕಂಡ್ರೆ ಭಯ.
ಯಾಕೆ ಭಯ ಸರ್? ಯಾಕೆ ಅಂತ ಸರ್?
ಯಾಕೆ ಗೊತ್ತಿಲ್ಲಪ್ಪ ಅಂತ ಕೇಳಿ ನೋಡು ಅವ್ರಿಗೆ.
Sir, one reaction in English, sir, on D K Suresh.
ಅಲ್ಲಿ ಅಲ್ಲವ್ರು ಯಾಕೆ ಕೇಳಲ್ಲ ಹೇಳಪ್ಪ? ಒಂದಿನ ಆದ್ರೂ ಪಾರ್ಲಿಮೆಂಟ್ನಲ್ಲಿ ಕರ್ನಾಟಕ ಸಹಾಯ ಮಾಡಿ ಅಂತ ಕೇಳಿದಾರ? ಹೇಳಿ ನೋಡಿ.
ಮಿನಿಸ್ಟರ್ ಇದ್ದಾರೆ ಸರ್, ಖೂಬಾ ಇದ್ದಾರೆ, ಶೋಭಾ ಕರಂದ್ಲಾಜೆ ಅವರಿದ್ದಾರೆ,
ಮಿನಿಸ್ಟರ್ ಇದ್ದಾರೆ, ಪ್ರಹ್ಲಾದ್ ಜೋಶಿ ಇದ್ದಾರೆ.
ಅವ್ರಿಗೂ ಭಯನಾ ಸರ್? ಹಾಂ ಸರ್.
ಇವ್ರು ಯಾರು ನರೇಂದ್ರ ಅಮಿತ್ ಶಾ ಜೊತೆ ನರೇಂದ್ರ ಮೋದಿ ಜೊತೆ ಮಾತಾಡಕ್ಕೆ ಭಯ ಇವರು, ಭಾರತೀಯ ಆಡಲ್ಲ ಇವರು.
ಯಾಕೆ ಭಯ ಅಂತ ನೀವು ಕೇಳಿದ್ರೆ.